ಮಿತ್ರರೇ ನಮಸ್ಕಾರ. ನಾವಿವತ್ತು ಗುರುವಿನ ಗೋಚಾರದ ಫಲವನ್ನ ನೋಡೋಣ. ಗುರು ಮೇ ಹದಿನಾಲ್ಕನೇ ತಾರೀಕು ವೃಷಭದಿಂದ ಮಿಥುನಕ್ಕೆ ಹೋಗ್ತಾ ಇದ್ದಾನೆ. ಈತ ಅಲ್ಲಿ ಆಲ್ಮೋಸ್ಟ್ ಆಲ್ ಅಕ್ಟೋಬರ್ ಹದಿನೆಂಟರ ತನಕ ಇದ್ದು ಆಮೇಲೆ ಕರ್ಕಕ್ಕೆ ಹೋಗ್ತಾನೆ. ಪುನಃ ಮತ್ತೆ ಡಿಸೆಂಬರ್ ಐದು ಮಿಥುನಕ್ಕೆ ಬರ್ತಾನೆ. ಈ ರೀತಿ ಈ ಒಂದು ಟ್ರಾನ್ಸಿಷನ್ ಸ್ಪೆಷಲ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಗುರು ಅಟ್ಲೀಸ್ಟ್ ಇನ್ನೂ ಒಂದು ಹತ್ತು ವರ್ಷದ ತನಕನಾದ್ರೂ ಅತಿಚಾರ ಅಂದ್ರೆ ಸ್ಪೀಡ್ ಆಗಿ ಮೂವ್ ಆಗ್ತಾ ಹೋಗ್ತಾವನೆ. ಎಲ್ಲಾ ಗ್ರಹಗಳಿಗೂ ಅದರದೇ ಆದಂತಹ ಒಂದಿಷ್ಟು ಮೋಷನ್ಗಳಿರ್ತವೆ, ಅತಿಚಾರ, ವಕ್ರಿ, ಸ್ತಂಭಿ, ಈ ರೀತಿ. ಅದನ್ನ ಯಾವಾಗಾದ್ರೂ ಬೇರೆ ಟೈಮಲ್ಲಿ ಡಿಸ್ಕಸ್ ಮಾಡೋಣ. ಬಟ್ ಈಗ ಎಲ್ಲಾ ಲಗ್ನಗಳಿಗೂ ನಾವು ಈ ಗೋಚಾರದ ಒಂದು ರಿಸಲ್ಟ್ ಏನಾಗಿರುತ್ತೆ ಅನ್ನುವಂಥದ್ದನ್ನ ನೋಡೋಣ. ಮಿತ್ರರೇ, ಮೊದಲನೇದಾಗಿ ನಾವು ಮಿಥುನ ಅಂತ ನೋಡಿದ್ರೆ ಮಿಥುನ ಏನ್ ರೆಪ್ರೆಸೆಂಟ್ ಮಾಡುತ್ತೆ? ಮಿಥುನ ಕಮ್ಯುನಿಕೇಶನ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ, ಮಿಥುನ ಬಿಸ್ನೆಸ್ ಅನ್ನ ರೆಪ್ರೆಸೆಂಟೇಷನ್ ಮಾಡುತ್ತೆ ಮತ್ತು ಮಿಥುನ ಪೇಪರ್ ವರ್ಕ್. ನಾನಾಗ್ಲೇ ಹೇಳ್ದಾಗ ಎಲ್ಲಾ ಪೇಪರ್ ವರ್ಕ್ಗಳು ಕೂಡ ಕಮ್ಯುನಿಕೇಶನ್ ಗಳೇ ಆಗಿರೋದ್ರಿಂದ ಮಿಥುನ ಅದನ್ನ ರೆಪ್ರೆಸೆಂಟ್ ಮಾಡುತ್ತೆ, ಮಿಥುನ ಆರ್ಗ್ಯುಮೆಂಟ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ ಮತ್ತು ಮಿಥುನ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಇಂತಹ ಒಂದು ರಾಶಿಗೆ, ಈ ರಾಶಿಯನ್ನ ರೂಲ್ ಮಾಡ್ತಾ ಇರೋದು ಯಾರು? ಬುಧ. ಇಂತಹ ಒಂದು ರಾಶಿಗೆ ಗುರು ಬರ್ತಾ ಇರೋದ್ರಿಂದ ಒಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಈ ಸಮಯದಲ್ಲಿ ಎಲ್ಲಾ ಕಮ್ಯುನಿಕೇಶನ್, ಹೊಸ ಹೊಸ ಕಮ್ಯುನಿಕೇಶನ್ ಟೆಕ್ನಾಲಜಿಗಳು ಉದ್ಭವ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರೆ ರಾಹು ಯಾವಾಗ ಕುಂಭಕ್ಕೆ ಹೋಗ್ತಾನೋ ಆಗ ಗುರುವನ್ನ ಐದನೇ ದೃಷ್ಟಿಯಿಂದ ನೋಡೋದ್ರಿಂದ ಈ ಟೆಕ್ನಾಲಜಿಗಳು ಅಥವಾ ಇಂತಹ ಒಂದಿಷ್ಟು ಬಿಸ್ನೆಸ್ಗಳ ಮೇಲೆ ನೀವು ಇನ್ವೆಸ್ಟ್ ಮಾಡ್ಬೇಕಾದ್ರೆ ಬಹಳ ಹುಷಾರಾಗಿರ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಪಾನ್ಸಿ ಅಂದ್ರೆ ಫೇಕ್ ಸ್ಕೀಮ್ಗಳು ಅಂತ ಕರೀತಾರೆ. ಉದಾಹರಣೆ, ಎಷ್ಟೋ ಜನ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ ಅಂತ ಎಲ್ಲ ತಿಳ್ಕೊಂಡು ಕೆಲವು ಕಡೆ ಇನ್ವೆಸ್ಟ್ ಮಾಡಿ ಕೈ ಸುಟ್ಕೊಳ್ಳುವಂತಹ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಯಾವುದೇ ಒಂದು ಸ್ಕೀಮ್ ಬಂತು ಅಂತ ಹೇಳಿದ್ರೆ ಅಥವಾ ಯಾವ್ದಾದ್ರು ಟೆಕ್ನಾಲಜಿ ಇಂಥವುಗಳ ಮೇಲೆ ದುಡ್ಡು ಹಾಕ್ಬೇಕಂತ ಹೇಳಿದ್ರೆ ಯೋಚನೆ ಮಾಡಿ ಹಾಕ್ಬೇಕಾಗತ್ತೆ. ಮಿತ್ರರೇ, ಮೊದಲನೇದಾಗಿ ಗುರುವಿನ ಒಂದು ಮಿಥುನದ ಗೋಚಾರ ಮೇಷ ಲಗ್ನಕ್ಕೆ ನೋಡೋದಾಯ್ತು ಅಂತ ಹೇಳಿದ್ರೆ, ಮೇಷ ಲಗ್ನದ ಒಂಬತ್ತು ಮತ್ತು ಹನ್ನೆರಡನೇ ಅಧಿಪತಿಯಾದಂತಹ ಗುರು ಮಿಥುನಕ್ಕೆ ಹೋಯ್ತು ಅಂತ ಹೇಳಿದ್ರೆ ನಿಮಗೆ ಹಾರ್ಡ್ ವರ್ಕ್ ಮಾಡಿ ಲಕ್ ಬರ್ಸ್ಕೊಳ್ಳೋದಕ್ಕೆ ಅಥವಾ ತರಿಸ್ಕೊಳ್ಳೋದಕ್ಕೆ ಇದು ತುಂಬಾ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಗುರು ತನ್ನ ಮನೆಯನ್ನ ಏಳನೇ ದೃಷ್ಟಿಯಿಂದ ನೋಡೋದ್ರಿಂದ ಇದು ತುಂಬಾ ಒಳ್ಳೆ ಕಾಂಬಿನೇಷನ್. ಆದ್ರೆ ಯಾವುದೇ ಕಾರಣಕ್ಕೂ ನೀವು ವಾಗ್ಯುದ್ಧ ಅಂತ ಹೇಳಿದ್ರೆ ಒಂದು ಆರ್ಗ್ಯುಮೆಂಟ್ಸ್ ನಿಮ್ಮ ಗುರುಸ್ಥಾನದಲ್ಲಿ ಯಾರಿರ್ತಾರೆ ಅವ್ರ ಜೊತೆ ಇಳಿಬಾರ್ದು. ಮತ್ತು ಎರಡನೇದಾಗಿ ಅನಾವಶ್ಯಕವಾದ ಮಾತು ಬೇಡ. ಇದು ಬುಧನ ಒಂದು ರಾಶಿ ಆಗಿರೋದ್ರಿಂದ ಇಂತಹ ವ್ಯಕ್ತಿಗಳು ಚಾಟರ್ ಬಾಕ್ಸ್ ಗಳಾಗಿರ್ತಾರೆ. ಸೊ ಗುರು ಕೂಡ ಇಲ್ಲಿ ಬರ್ತಾ ಇರೋದ್ರಿಂದ ಅನಾವಶ್ಯಕವಾಗಿ ಯಾರೊಂದಿಗೆ ವಾಗ್ಯುದ್ಧಗಳು, ಚರ್ಚೆಗಳು ಇವುಗಳು ಬೇಡ ಅಂತ ಹೇಳ್ಬೋದು. ಇನ್ನ ಹನ್ನೆರಡನೇ ಮನೆ ವ್ಯಯಸ್ಥಾನದ ಅಧಿಪತಿಯಾಗಿ ಮೂರನೇ ಮನೆಗೆ ಬರ್ತಾ ಇರೋದ್ರಿಂದ ಹೊಸದಾಗಿ ನೀವು ಯಾವ್ದಾದ್ರು ಒಂದು ಇನಿಷಿಯೇಟಿವ್ ಅನ್ನ ಸ್ಟಾರ್ಟ್ ಮಾಡ್ಬೋದು, ನಿಮ್ಮ ಹಾಬಿಯನ್ನ. ಉದಾಹರಣೆಗೆ ವ್ಯಯ ಏನು, ದುಡ್ಡನ್ನ ಹೋಗ್ಬೇಕು ನಿಮ್ ಕೈಯಿಂದ, ಅದು ಹೇಗೆ ಹೋಗ್ಬೇಕು? ಒಂದು ಹೊಸ ಹಾಬಿ ಮುಖಾಂತರ ಹೋಗ್ಬೇಕು. ಎಸ್ಪೆಷಲಿ ಮೂರನೇ ಮನೆಗೆ ಗುರು ಹೋಗ್ತಾ ಇರೋದ್ರಿಂದ ಯಾವ್ದಾದ್ರು ಒಂದು ಕೋರ್ಸ್ ಕಲಿಯುವಂತದ್ದು ಅಥವಾ ಯಾವ್ದಾದ್ರು ಒಂದು ಎಂ ಬಿ ಎನೋ ಮಾಸ್ಟರ್ಸ್ ಬಿಸ್ನೆಸ್ ಗೆ ಸಂಬಂಧಪಟ್ಟಿದ್ದಂತ ಮಾಡುವಂತಹ ಚಾನ್ಸಸ್, ಅಥವಾ ಜಿಮ್ ಇನ್ ಕೇಸ್ ಏನಾದ್ರು ಮ್ಯಾಲಿಫಿಕ್ಸ್ ಆಲ್ರೆಡಿ ಮೂರನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಜಿಮ್ಮಿಗೆ ಜಾಯ್ನ್ ಆಗುವಂತದ್ದು, ಇಂತಹ ಒಂದು ಚಾನ್ಸಸ್ ಅನ್ನ ಕೊಡುವಂತಹ ಸಮಯ ಇದಾಗಿರ್ತದೆ. ಮಿತ್ರರೇ, ಇನ್ನ ಗುರು ವೃಷಭ ಲಗ್ನಕ್ಕೆ ಹನ್ನೊಂದು ಮತ್ತು ಎಂಟನೇ ಮನೆಯ ಅಧಿಪತಿಯಾಗಿ ಎರಡನೇ ಮನೆಗೆ ಟ್ರಾನ್ಸಿಟ್ ಆಗ್ತಿರೋದ್ರಿಂದ ಇದರರ್ಥ ಏನಂತ ಹೇಳಿದ್ರೆ ನಿಮಗೆ ನಿಮ್ಮ ಫ್ರೆಂಡ್ಶಿಪ್ ಸರ್ಕಲ್ ಅಥವಾ ನೆಟ್ವರ್ಕ್ ಏನಿದೆ ಅವುಗಳ ಮುಖಾಂತರ ಒಂದಿಷ್ಟು ದುಡ್ಡು ಬರುವಂತಹ ಚಾನ್ಸಸ್ ಇರ್ತದೆ. ಅಟ್ the same time ಆ ದುಡ್ಡು ಒಂದಿಷ್ಟು ಪ್ರಾಬ್ಲಮ್ ಅನ್ನು ಕೂಡ ತಗೊಂಡ್ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಗುರು ಎಂಟನೇ ಮನೆ ಅಷ್ಟಮದ ಒಂದು ಎನರ್ಜಿಯನ್ನು ಕೂಡ ಕ್ಯಾರಿ ಮಾಡ್ತಾ ಇರೋದ್ರಿಂದ ಒಂದಿಷ್ಟು ಪ್ರಾಬ್ಲಮ್ ಆಗುತ್ತೆ. ಅಷ್ಟಮದಲ್ಲಿ ಗುರುವಿನ ಸ್ಯಾಜಿಟೇರಿಯಸ್ ಅಂತ ಹೇಳಿದ್ರೆ ಧನು ಇರೋದ್ರಿಂದ ನಿಮಗೆ ಅನ್ಸುತ್ತೆ ಈ ವಿಧದಲ್ಲಿ ನನಗೆ ಬಂದಿರುವ ದುಡ್ಡನ್ನ ನಾನು ಮುಟ್ಟಬೇಕು ಬೇಡವೋ ಅನ್ನುವಂತಹ ಒಂದು ತಲೆನೋವು ನಿಮಗೆ ಉಂಟಾಗುವಂತ ಚಾನ್ಸಸ್ ಇರ್ತದೆ. ಮತ್ತು ಅದು ಅಲ್ಲದೆ ಒಳ್ಳೆಯ ಜ್ಞಾನ ಕೂಡ ಸಂಪಾದನೆ ಮಾಡುವಂತಹ ಚಾನ್ಸಸ್ ಇದಾಗಿರ್ತದೆ. ಜ್ಞಾನಕ್ಕೆ ಒಂದು ಸ್ವಲ್ಪ ದುಡ್ಡನ್ನು ಖರ್ಚು ಮಾಡಬೇಕಾಗಿ ಬರ್ಬೋದು. ಯಾಕೆಂತ ಹೇಳಿದ್ರೆ ಎಂಟನೇ ಮನೆ ಅಕಲ್ಟ್ ಸೈನ್ಸ್ ಅನ್ನ ತೋರಿಸುತ್ತೆ, ಎರಡನೇ ಮನೆ ಗ್ಯಾದರಿಂಗ್ ರಿಸೋರ್ಸ್ ಅನ್ನ ತೋರಿಸುತ್ತೆ. ಸೊ ಅಕಲ್ಟ್ ಸೈನ್ಸ್ ಅಥವಾ ಅಕಲ್ಟ್ ರಿಸರ್ಚ್ ಏನಿದೆ ಅವುಗಳಿಗೆ ಸಂಬಂಧಪಟ್ಟಂತೆ ನೀವು ದುಡ್ಡು ಸ್ಪೆಂಡ್ ಮಾಡುವಂತದ್ದು ಅಥವಾ ಅವುಗಳಿಂದ ಬರುವಂತಹ ದುಡ್ಡು ನಿಮಗೆ ಇರುವಂತಹ ಚಾನ್ಸಸ್ ಇರ್ತದೆ. ಮಿತ್ರರೇ, ಇನ್ನ ನೀವು ಮಿಥುನ ಲಗ್ನಕ್ಕೆ ನೋಡೋದಾಯ್ತು ಅಂತ ಹೇಳಿದ್ರೆ ಲಗ್ನದಲ್ಲೇ ಗುರು ಟ್ರಾನ್ಸಿಷನ್ ಆಗ್ತಾ ಇದೆ. ಏಳು ಮತ್ತು ಹತ್ತನೇ ಮನೆಯ ಅಧಿಪತಿಯಾದಂತಹ ಗುರು ಮಿಥುನಕ್ಕೆ ಲಗ್ನದಲ್ಲೇ ಟ್ರಾನ್ಸಿಷನ್ ಆಗ್ತಾ ಇರೋದ್ರಿಂದ ಇದು ನಿಮಗೆ ಸ್ಟೇಟಸ್ ಅನ್ನ ತಂದು ಕೊಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂತ ಹೇಳಿದ್ರೆ ಹತ್ತನೇ ಮನೆ is the house of royal status ಅಂತ ಕೂಡ ಕರಿತೀವಿ. ಅಂತ ಹೇಳಿದ್ರೆ ರೆಕಗ್ನಿಷನ್ ಮಾಡೋದು, ಗೌರ್ಮೆಂಟ್ ಪ್ರಶಸ್ತಿಗಳು, ಈ ರೀತಿಯನ್ನ ಹತ್ತನೇ ಮನೆ ರೆಪ್ರೆಸೆಂಟ್ ಮಾಡೋದ್ರಿಂದ ಇದು ಲಗ್ನದಲ್ಲೇ ಬಂದಾಗ ನೀವು ಬಹಳ ಕೆಲಸ ಮಾಡ್ತೀರಾ, ಆ ಕೆಲಸದಿಂದ ನಿಮ್ಗೆ ರೆಕಗ್ನಿಷನ್ ಸಿಗುತ್ತೆ. ಇನ್ನು ಏಳನೇ ಮನೆ ಅಧಿಪತಿ ಲಗ್ನಕ್ಕೋಗಿ ಏಳನೇ ಮನೆಯನ್ನೇ ಕೂಡ ನೋಡ್ತಾ ಇರೋದ್ರಿಂದ ಮ್ಯಾರೇಜ್ ಏನಾದ್ರೂ ಚಾನ್ಸ್ ಇತ್ತು ಅಂತ ಹೇಳಿದ್ರೆ, ನಿಮ್ಮ ದಶಾಭುಕ್ತಿಗಳು ಕೊಡ್ತು ಅಂತ ಹೇಳಿದ್ರೆ ಅದನ್ನ ಟ್ರಿಗರ್ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಕೂಡ ಹೇಳ್ಬಹುದು. ಮತ್ತು ಅದು ಅಲ್ಲದೆ ಏಳನೇ ಮನೆ is the house of business. ಹೊಸ ಹೊಸ ಬಿಸ್ನೆಸ್ ಅಡ್ವೆಂಚರ್ಸ್, ಪಾರ್ಟ್ನರ್ಶಿಪ್ ಇತ್ಯಾದಿಗಳು ಸಿಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಿತ್ರರೇ, ಇನ್ನ ನಾವು ಕರ್ಕಾಟಕ ಲಗ್ನಕ್ಕೆ ನೋಡೋದಾಯ್ತು ಅಂತ ಹೇಳಿದ್ರೆ ಒಂಬತ್ತು ಮತ್ತು ಆರನೆಯ ಅಧಿಪತಿಯಾದಂತಹ ಗುರು ಹನ್ನೆರಡನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗ್ತಾ ಇದ್ದಾನೆ. ಇದು ಯೂಶುವಲಿ ಅಷ್ಟು ಒಳ್ಳೇದಲ್ಲ. ಯಾಕೆ ಅಂತ ಹೇಳಿದ್ರೆ ನವಂಭಾವ ಅಂತ ಹೇಳಿದ್ರೆ ಲಕ್ಕಿನ ಅಧಿಪತಿ ಲಾಸಿನ ಮನೆಗೆ ಹೋಗೋದು ಅಷ್ಟು ಒಳ್ಳೇದಲ್ಲ. ಬಟ್ ಇದರ ಅರ್ಥ ಇನ್ನೂ ಒಂದೇನಂತ ಹೇಳಿದ್ರೆ ಫಾರಿನ್ ಕಂಟ್ರೀಸ್ ಅಥವಾ ನೇಟಿವ್ ಇಂದ ಹೊರಗೋಯ್ತು ಅಂತ ಹೇಳಿದ್ರೆ ನಿಮಗೊಂದಿಷ್ಟು ಆ ವಿಷಯದಲ್ಲಿ ಲಕ್ಕೋ ಅಥವಾ ಏನಾದ್ರೂ ಒಂದು ಸಾಲು ಆಗದಲ್ಲೇ ಉಳಿದಿರುವಂತಹ ವಿಷಯಗಳನ್ನ ಸಾಲು ಮಾಡ್ಕೊಳ್ಳೋಕೆ ಇದು ಬಹಳ ಸೂಕ್ತ ಸಮಯ ಅಂತ ಕೂಡ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಹನ್ನೆರಡನೇ ಮನೆಗೆ ಹೋದಂತಹ ಗುರು ಡೈರೆಕ್ಟ್ ಆಗಿ ತನ್ನ ಆರನೇ ಮನೆಯಾದಂತಹ ಧನುವನ್ನು ನೋಡೋದ್ರಿಂದ ನಿಮ್ಗೆ ಸಾಲ್ವ್ ಆಗದೆ ಇರುವಂತಹ ಒಂದಿಷ್ಟು ಡಿಸ್ಪ್ಯೂಟ್ಸ್ ಗಳು, ಕೋರ್ಟ್ ಕೇಸಸ್ಗಳು, ಲಿಟಿಗೇಷನ್ ಅಥವಾ ಋಣ ಇವುಗಳೆಲ್ಲದನ್ನು ಸಾಲ್ವ್ ಮಾಡ್ಕೊಳ್ಳೋಕೆ ಗುರು ಒಳ್ಳೆ ಚಾನ್ಸ್ ಅನ್ನ ಕೂಡ ಕೊಡ್ತಾನೆ ಅಂತ ಹೇಳ್ಬೋದು. ಮಿತ್ರರಿಂದ ಸಿಂಹ ಲಗ್ನಕ್ಕೆ ಐದು ಮತ್ತು ಎಂಟನೇ ಮನೆ ಅಧಿಪತಿಯಾದಂತಹ ಗುರು ಹನ್ನೊಂದನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗ್ತಾ ಇರೋದ್ರಿಂದ ಇಂಥವ್ರಿಗೆ ಎಜುಕೇಶನ್ ನಡೀತಾ ಇತ್ತು ಅಂತ ಹೇಳಿದ್ರೆ ಆ ಎಜುಕೇಶನ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಮತ್ತು ಒಂದಿಷ್ಟು ಫೇಮ್ ಅನ್ನ ಅಚೀವ್ ಮಾಡೋದಕ್ಕೆ ಮತ್ತು ಒಂದಿಷ್ಟು ದುಡ್ಡನ್ನು ಕೂಡ ಅಚೀವ್ ಮಾಡೋದಕ್ಕೆ ಬಹಳ ಒಳ್ಳೆ ಸಮಯ ಅಂತ ಹೇಳ್ಬೋದು. ಅದು ಅಲ್ಲದೆ ಅಕಲ್ಟ್ ಸೈನ್ಸಸ್, ಜ್ಯೋತಿಷ್ಯ ಇಂತಹ ವಿಷಯಗಳಿಂದ ಕೂಡ ಅವ್ರಿಗೆ ಬಹಳ ಗೇನ್ಸ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಕಲ್ಟ್ ಸೈನ್ಸ್ ಅಂತ ಹೇಳಿದ್ರೆ ಕೇವಲ ಜ್ಯೋತಿಷ್ಯ ಅಂತ ಅಲ್ಲ, ನೀವು ಯಾವ್ದಾದ್ರು ವಿಷಯ ಓದ್ತಿದ್ದೀರಾ ಅಂತ ಇಟ್ಕೊಳ್ಳಿ, ಐದನೇ ಮನೆ ಎಜುಕೇಶನ್ ಆಗಿದೆ, ಎಂಟನೇ ಮನೆ ರಿಸರ್ಚ್ ಆಗಿದೆ, ಯಾರು ಪಿ ಎಚ್ ಡಿ ಮಾಡ್ತಾ ಇರ್ತಾರ ಅಂತವ್ರಿಗೆ ಹನ್ನೊಂದನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗ್ತಿರೋದ್ರಿಂದ ಲಾಭ ಲಾಭ ಆಗುತ್ತೆ. ಇರ್ತಾ ಏನ್ ಹೇಳುತ್ತೆ, ಪಿ ಎಚ್ ಡಿ ಕಂಪ್ಲೀಟ್ ಆಗ್ಬೋದು. ಅಥವಾ ನೀವು ಯಾವ್ದೋ ಒಂದು ವಿಷಯ ರಿಸರ್ಚ್ ಮಾಡ್ತಿದ್ದೀರಾ ಅಂತ ಇಟ್ಕೊಳ್ಳಿ, ಅದು ಕೂಡ ನಿಮ್ಗೆ ಕಂಪ್ಲೀಟ್ ಆಗಿ ರಿಸಲ್ಟ್ ಅನ್ನ ಕೊಡ್ಬೋದು. ಇದು ಅದಕ್ಕೆ ತುಂಬಾ ಒಳ್ಳೆ ಸಮಯ ಆಗಿರ್ತದೆ. ಮಿತ್ರರೇ, ಇನ್ನ ಕನ್ಯಾ ಲಗ್ನಕ್ಕೆ ಗುರುವಿನ ಗೋಚಾರ ಹೇಗಿದೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ನಾಲ್ಕು ಮತ್ತು ಏಳನೇ ಮನೆ ಅಧಿಪತಿಯಾದಂತಹ ಗುರು ಹತ್ತನೇ ಮನೆಯಲ್ಲಿ ಟ್ರಾನ್ಸಿಷನ್ ಆಗ್ತಾ ಇರೋದು ತುಂಬಾ ಒಳ್ಳೆ ವಿಷಯ. ಇದಂತೂ ಎಸ್ಪೆಷಲಿ ಯಾರು ಪವರ್ ಪೊಸಿಷನ್ ಇವುಗಳಿಗೆ ಕಷ್ಟ ಪಡ್ತಿರ್ತೀರಾ ಅಥವಾ ಒಂದು ಮಾಸಸ್ ಅಂದ್ರೆ ಜನಗಳ ಮಧ್ಯೆ ನನ್ನ ಒಂದು ಗುರುತಿಸ್ಬೇಕು ಅನ್ನೋದಕ್ಕೆ ಕಷ್ಟ ಪಡ್ತಿರ್ತೀರಾ ಅಂತವ್ರಿಗೆ ಒಳ್ಳೆ ಸಮಯ ಆಗಿರ್ತದೆ. ಮತ್ತು ಅದು ಅಲ್ಲದೆ ಏಳನೇ ಮನೆ ಅಧಿಪತಿ ಕೂಡ ಆಗಿರೋದ್ರಿಂದ ನಿಮಗೆ ಏನಾದ್ರೂ ಬಿಸ್ನೆಸ್, ಪಾರ್ಟ್ನರ್ಶಿಪ್ ಇವುಗಳಿಂದ ನಿಮಗೆ ಒಂದು ರೆಕಗ್ನಿಷನ್ ಅಥವಾ ಸಕ್ಸಸ್ ಬೇಕು ಅಂತ ಹೇಳಿದ್ರೆ ಇದು ಕೂಡ ಅದಕ್ಕೆ ಒಳ್ಳೆ ಸಮಯ ಆಗಿರುತ್ತೆ ಅಂತ ಕೂಡ ಹೇಳ್ಬೋದು. ಮಿತ್ರರೇ, ಇನ್ನು ನಾವು ತುಲಾ ಲಗ್ನಕ್ಕೆ ಗುರುವಿನ ಗೋಚಾರ ನೋಡೋದಾಯ್ತು ಅಂತ ಹೇಳಿದ್ರೆ ಗುರು ಇಲ್ಲಿ ಮೂರನೇ ಮನೆ ಮತ್ತು ಆರನೇ ಮನೆಯ ಅಧಿಪತಿಯಾಗಿ ಒಂಬತ್ತನೇ ಮನೆಯಲ್ಲಿ ಟ್ರಾನ್ಸಿಷನ್ ಆಗ್ತಾ ಇದ್ದಾನೆ. ಇದು ಅಷ್ಟು ಒಳ್ಳೇದಲ್ಲ. ಯಾಕೆ ಅಂತ ಹೇಳಿದ್ರೆ ಮೂರು ಮತ್ತು ಆರನೇ ಮನೆ ಎರಡು ತೋರಿಸುವಂತದ್ದು ಏನಂತ ಹೇಳಿದ್ರೆ ಮಾತಿನ ಚಕಮಕಿ. ಮೂರನೇ ಮನೆ ಆರ್ಗ್ಯುಮೆಂಟ್ಸ್ ತೋರಿಸುತ್ತೆ, ಆರನೇ ಮನೆ ಏನನ್ನ ತೋರಿಸುತ್ತೆ, ಫೈಟ್ಸ್ ಅನ್ನ ತೋರಿಸುತ್ತೆ, ಒಂಬತ್ತನೇ ಮನೆ ಏನು ತೋರಿಸುತ್ತೆ, ನಿಮ್ಮ ಎಲ್ಡರ್ಸ್, ಬಾಸಸ್ ಇವರೆಲ್ಲ ತೋರಿಸೋದ್ರಿಂದ ಕಂಪನಿಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ಜೊತೆನೋ ತಾತನ ಜೊತೆನೋ ಒಂದಿಷ್ಟು ಮಾತಿನ ಚಕಮಕಿ ಆಗ್ಬೋದು, ಕ್ಲಾಶಸ್ ಆಗ್ಬೋದು. ಇವುಗಳಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಲಕ್ ಮೇಲೆ ಇಂತಹ ವಿಷಯಗಳು ಪ್ರಭಾವ ಬೀರ್ತವೆ. ಎಸ್ಪೆಷಲಿ ಹೈಯರ್ ಅಥಾರಿಟಿ, ನಿಮ್ಮ ಗುರುಗಳು ಇಂಥವ್ರ ಜೊತೆ ಏನಾದ್ರೂ ನೀವು ಜಗಳ ತಕ್ಕೊಳ್ಳುವಂತಹ ಚಾನ್ಸಸ್ ಇರ್ತದೆ. ಇದು ನಿಮ್ಮ ಲಕ್ ಅನ್ನ ಅಂದ್ರೆ ನಿಮ್ಮ ಡೆಸ್ಟಿನಿಯನ್ನ ವೀಕ್ ಮಾಡುವಂತಹ ಚಾನ್ಸಸ್ ಇರ್ತದೆ. ಆದ್ರಿಂದ ನೀವು ಹುಷಾರಾಗಿ ಡೀಲ್ ಮಾಡ್ಬೇಕಾಗತ್ತೆ. ಮತ್ತೆ ಅದು ಅಲ್ಲದೆ ಇನ್ನ ಮಿಸ್ಕಮ್ಯುನಿಕೇಶನ್ ಆಗುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಬಾಸಿಗೆ ನೀವು ಇಮೇಲ್ ಬರೀತೀರಾ ಅಂತ ಇಟ್ಕೊಳ್ಳಿ, ಬೈ ಮಿಸ್ಟೇಕ್ ಇಮೇಲ್ ಅಲ್ಲಿ ಬೇರೇನೋ ಟೈಪ್ ಆಗ್ಬಿಟ್ಟು ಅಥವಾ ಬೇರೆ ನೀವೇನೋ ಬರ್ದಿದ್ದು ಅವ್ರಿಗೇನೋ ಕನ್ವೆ ಆಗುವಂತಹ ಚಾನ್ಸಸ್ ಇರ್ತದೆ. ಅದರಿಂದ ನಿಮಗೆ ಪ್ರಾಬ್ಲಮ್ ಆಗ್ಬೋದು ವರ್ಕ್ ಪ್ಲೇಸ್ ಅಲ್ಲಿ. ಈ ರೀತಿಯಾದಂತಹ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುವಂತಹ ಚಾನ್ಸಸ್ ಇರ್ತದೆ. ಮಿತ್ರರೇ, ನಾವು ವೃಶ್ಚಿಕ ಲಗ್ನಕ್ಕೆ ನೋಡೋದಾಯ್ತು ಅಂತ ಹೇಳಿದ್ರೆ ಎರಡು ಮತ್ತು ಐದನೇ ಮನೆಯ ಅಧಿಪತಿ ಆದಂತಹ ಗುರು ಎಂಟನೇ ಮನೆಯಲ್ಲಿ ಟ್ರಾನ್ಸಿಷನ್ ಆಗ್ತಾ ಇದ್ದಾನೆ. ಇದ್ರ ಅರ್ಥ ಏನು? ಹಣದ ಮನೆ ಎರಡು ಮುಖ್ಯವಾಗಿ ಹಣವನ್ನು ಕೊಡುವಂತಹ ಭಾವದ ಮನೆಯ ಅಧಿಪತಿ ಅಷ್ಟಮದಲ್ಲಿದ್ದಾನೆ. ನಿಮ್ಮ ಒಂದು ಫೈನಾನ್ಸಸ್ ಈ ಟೈಮ್ ಅಲ್ಲಿ, ಅದು ಎಸ್ಪೆಷಲಿ ಜ್ಯೋತಿಷ್ಯ, ಅಕಲ್ಟು, ರಿಸರ್ಚ್ ಇವುಗಳಿಂದ ನಿಮಗೆ ಫೈನಾನ್ಷಿಯಲಿ ಸ್ವಲ್ಪ ದುಡ್ಡಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಅದು ಅಲ್ಲದೆ ತನ್ನ ಮನೆ ಎರಡನೇ ಮನೆಯನ್ನ ಆಕ್ಟಿವೇಶನ್ಗೆ ಕೂಡ ಗುರು ತರ್ತಾ ಇರೋದ್ರಿಂದ ಬಹಳಷ್ಟು ದುಡ್ಡನ್ನ ಸಂಪಾದನೆ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಆದ್ರೆ ಸಿನ್ಸ್ ಎಂಟನೇ ಮನೆ ಸ್ವಲ್ಪ ನೆಗೆಟಿವ್ ಭಾವ ಆಗಿರೋದ್ರಿಂದ ಇನಿಷಿಯಲಿ ಸ್ವಲ್ಪ ಪ್ರಾಬ್ಲಮ್ ಅನ್ನ ನೀವು ಫೇಸ್ ಮಾಡಕ್ಕೆ ಆಗಬಹುದು. ಅಥವಾ ಸಣ್ಣ ಪುಟ್ಟ ಒಂದಿಷ್ಟು ಏನಂತ ಹೇಳಿದ್ರೆ ಡಿಸ್ಆನರ್ ಅಂತ ಕರೀತಾರಲ್ಲ, ಒಂದಿಷ್ಟು ನಿಮ್ಮ ಒಂದು ರೆಪ್ಯುಟೇಷನ್ಗೆ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿ ಅದರ ನಂತರ ನಿಮ್ಗೆ ಹಣ ಬರುವಂತಹ ಚಾನ್ಸಸ್ ಇರ್ತದೆ. ಯಾಕೆಂತ ಹೇಳಿದ್ರೆ ಎಂಟನೇ ಮನೆಯನ್ನ ತೋರಿಸುತ್ತೆ ಸ್ಕ್ಯಾಂಡಲ್ಸ್, ಡಿಸ್ರೆಸ್ಪೆಕ್ಟಿವ್ ಗಳನ್ನ ತೋರಿಸೋದ್ರಿಂದ ಸಣ್ಣ ಪುಟ್ಟ ಪ್ರಾಬ್ಲಮ್ ಕ್ರಿಯೇಟ್ ಆಗಿ ಅನಂತರ ದುಡ್ಡು ಬರುವಂತಹ ಚಾನ್ಸಸ್ ಇರ್ತದೆ. ಇನ್ನು ನಾವು ಧನುರ್ ಲಗ್ನವನ್ನ ನೋಡೋದಾಯ್ತು ಅಂತ ಹೇಳಿದ್ರೆ ಲಗ್ನಾಧಿಪತಿಯಾದಂತಹ ಗುರು ಮತ್ತು ನಾಲ್ಕನೇ ಮನೆ ಅಧಿಪತಿಯಾದಂತಹ ಗುರು ಏಳನೇ ಮನೆಯಲ್ಲಿ ಟ್ರಾನ್ಸಿಷನ್ ಆಗ್ತಾ ಲಗ್ನವನ್ನ ನೋಡ್ತಾ ಇದ್ದಾನೆ. ಸೊ ಇದರರ್ಥ ಏನಂತ ಹೇಳಿದ್ರೆ ಫಿಸಿಕಲ್ ಆಗಿ ಅಂತ ಹೇಳಿದ್ರೆ ನಿಮ್ಮ ಹೆಲ್ತ್ ಇಂಪ್ರೂವ್ ಮಾಡ್ಕೊಳಕೋ, ನಿಮ್ಮ ಬ್ಯೂಟಿ ಇಂಪ್ರೂವ್ ಮಾಡ್ಕೊಳಕೋ, ನಿಮ್ಮ ಲುಕ್ಸ್ ಇಂಪ್ರೂವ್ ಮಾಡ್ಕೊಳಕೋ ಇದು ತುಂಬಾ ಒಳ್ಳೆಯ ಕಾಲ ಆಗಿರ್ತದೆ. ಅದು ಅಲ್ಲದೆ ನಿಮ್ಮ ಹೌಸ್ ಎನ್ವಿರಾನ್ಮೆಂಟ್, ನಿಮ್ಮ ಮನೆ ಅಥವಾ ನಿಮ್ಮ ಒಂದು ಪೊಸಿಷನ್, ಸ್ಟೇಷನ್, ಸ್ಟೇಚರ್ ಇವುಗಳನ್ನ ಬಲಪಡಿಸ್ಕೊಳ್ಳೋದಕ್ಕೂ ಕೂಡ ಇದು ಒಳ್ಳೆಯ ಸಮಯ ಆಗಿರ್ತದೆ. ಇದೆಲ್ಲವುದನ್ನು ನಿಮಗೆ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಯಾರಿರ್ತಾರೆ ಅವುಗಳ ಸಹಾಯ ಅಥವಾ ನಿಮ್ಮ ಸ್ಪೌಸ್, ನಿಮ್ಮ ವೈಫ್ ಯಾರಿರ್ತಾರೆ ಅವರುಗಳ ಸಹಾಯದ ಮುಖಾಂತರ ನಿಮಗೆ ಈ ಎಲ್ಲವುದನ್ನು ಪಾಸಿಬಲ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರ್ತವೆ. ಮಿತ್ರರೇ, ಇನ್ನು ನಾವು ಮಕರ ಲಗ್ನಕ್ಕೆ ನೋಡೋದಾಯ್ತು ಅಂತ ಹೇಳಿದ್ರೆ ಮಕರ ಲಗ್ನದ ಮೂರು ಮತ್ತು ಹನ್ನೆರಡನೇ ಮನೆ ಅಧಿಪತಿಯಾಗಿರ್ತಾನೆ ಗುರು. ಗುರು ಮಕರ ಲಗ್ನಕ್ಕೆ ಬಹಳ ನೆಗೆಟಿವ್ ಗ್ರಹ. ಈತ ಆರನೇ ಮನೆಯಲ್ಲೇ ಟ್ರಾನ್ಸಿಷನ್ ಮಾಡ್ತಾ ಇದ್ದಾನೆ. ಇದು ಅಷ್ಟು ಒಳ್ಳೇದಲ್ಲ ಮಕರ ಲಗ್ನದವ್ರಿಗೆ. ಯಾಕೆ ಅಂತ ಹೇಳಿದ್ರೆ ಮೂರನೇ ಮನೆಯ ಅಧಿಪತಿ ಆರನೇ ಮನೆಗೆ ಹೋಗೋದು ಒಂದು ರೀತಿ ಒಳ್ಳೆ ಕಾಂಬಿನೇಷನ್. ಯಾಕೆ ಅಂತ ಹೇಳಿದ್ರೆ ಫೈಟ್ ಮಾಡೋದಕ್ಕೆ will power ಕೊಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಮೂರನೇ ಮನೆಯ will power ಎಲ್ಲಿ ಸ್ಪೆಂಡ್ ಆಗ್ತಾ ಇದೆ ಅಂತ ಹೇಳಿದ್ರೆ ಫೈಟಿಂಗ್ ಮಾಡೋದ್ರಲ್ಲಿ ಸ್ಪೆಂಡ್ ಆಗ್ತಾ ಇದೆ. But at the same time ಹನ್ನೆರಡನೇ ಮನೆ ಅಧಿಪತಿ ಆರನೇ ಮನೆಗೆ ಹೋಗಿರೋ ಅರ್ಥ ಏನಂತ ಹೇಳಿದ್ರೆ ವ್ಯಯಸ್ಥಾನ ಕೂಡದ ಅಧಿಪತಿ ಆರನೇ ಮನೆಗೆ ಹೋಗಿರೋದು ಅಂತ ಹೇಳಿದ್ರೆ ಈ ಕೋರ್ಟು ಕೇಸಸ್, ಲಿಟಿಗೇಷನ್, ಋಣ, ಹಾಸ್ಪಿಟಲ್ಸ್ ಈ ರೀತಿ ಒಂದಿಷ್ಟು ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಲಾಸ್ ಆಗ್ಬೋದು. ಮತ್ತು ನೀವು ಇಂಥ ವಿಷಯಗಳನ್ನ ಡೀಲ್ ಮಾಡ್ಬೇಕಾದ್ರೆ ಯಾವ ವ್ಯಕ್ತಿ ಜೊತೆನೂ ವಾಗ್ವಾದ ಕಿಳಿಬಾರ್ದು ಅಥವಾ ನೀವು ಮಾಡ್ತಾ ಇರುವಂತಹ ಪೇಪರ್ ವರ್ಕ್ ಕರೆಕ್ಟ್ ಆಗಿದೆಯಾ ಅನ್ನುವಂಥದ್ದು ನೀವು ನೋಡ್ಕೋಬೇಕಾಗುತ್ತೆ. ಉದಾಹರಣೆಗೆ ಹಾಸ್ಪಿಟಲ್ಸ್ ಬಿಲ್ಸ್ ಅಥವಾ ಕೋರ್ಟ್ ಕೇಸಸ್, ಲಿಟಿಗೇಷನ್ ಈ ರೀತಿ ಎಲ್ಲಾ ವಿಷಯದಲ್ಲೂ ಒಂದಿಷ್ಟು ಪೇಪರ್ ವರ್ಕ್ ಗಳಿರ್ತವೆ. ಉದಾಹರಣೆ ಎಫ್ ಐ ಆರ್ ಅಂತ ಹೇಳಿದ್ರೆ ಎಫ್ ಐ ಆರ್ ಕಾಪಿ ಇರುತ್ತೆ, ಅಲ್ಲಿ ಕರೆಕ್ಟ್ ಆಗಿ ಎಫ್ ಐ ಆರ್ ಬರ್ದಿದಾರ, ಏನಾಗಿದೆ, ಯಾವ ತರ ಇದೆ, ಅಥವಾ ಕೋರ್ಟ್ ಕೇಸ್ ಲಿಟಿಗೇಷನ್ ಅಂದ್ರೆ ನೋಟಿಸ್ ಬಂದ್ರೆ ಹೇಗಿರ್ಬೇಕು, ನೋಟಿಸ್ ಕರೆಕ್ಟ್ ಆಗಿದೆಯಾ, ಈ ರೀತಿ ವಿಷಯಗಳ ಬಗ್ಗೆ ಬಹಳ ಗಮನ ಹರಿಸಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಇಲ್ಲಿ ತಪ್ಪುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಮಿತ್ರರೇ, ಇನ್ನು ನಾವು ಕುಂಭ ಲಗ್ನಕ್ಕೆ ನೋಡೋದಾಯ್ತು ಅಂತ ಹೇಳಿದ್ರೆ ಅಗೇನ್ ಕುಂಭ ಲಗ್ನಕ್ಕೆ ಎರಡನೇ ಮನೆ ಮತ್ತು ಹನ್ನೊಂದನೇ ಮನೆಯ ಅಧಿಪತಿಯಾಗಿ ಗುರು ಐದನೇ ಮನೆಯಲ್ಲಿ ಟ್ರಾನ್ಸಿಷನ್ ಆಗ್ತಾ ಇದ್ದಾನೆ. ಇದು ಹಣ ಮಾಡೋದಕ್ಕೆ ತುಂಬಾ ಒಳ್ಳೆ ಸಮಯ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಎರಡು ಮುಖ್ಯವಾದ ಹಣದ ಮನೆಯ ಭಾವದ ಅಧಿಪತಿ ಇನ್ನೊಂದು ಮುಖ್ಯವಾದ ಹಣದ ಭಾವ ಅಂದ್ರೆ ಐದನೇ ಭಾವದಲ್ಲಿ ಟ್ರಾನ್ಸಿಟ್ ಆಗ್ತಾ ಇರೋದ್ರಿಂದ ನಿಮಗೆ ದುಡ್ಡು ಮಾಡೋದಕ್ಕೆ ಇದು ಒಳ್ಳೆಯ ಕಾಲ. ಎಸ್ಪೆಷಲಿ ಹನ್ನೊಂದನೇ ಮನೆಯನ್ನ ನೋಡ್ತಾ ಇರೋದ್ರಿಂದ ಫ್ರೆಂಡ್ಸ್, ನಿಮ್ಮ ನೆಟ್ವರ್ಕ್ ಅಂತ ಏನ್ ಡೆವಲಪ್ ಮಾಡ್ಕೊಂಡಿರ್ತೀರ ನೀವು, ಅವುಗಳಿಂದ ದುಡ್ಡಾಗ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ, ಅಥವಾ ನೀವು ಆಲ್ರೆಡಿ ಏನನ್ನ ಓನ್ ಮಾಡಿರ್ತೀರ, ಉದಾಹರಣೆಗೆ ರಿಸೋರ್ಸಸ್, ಜ್ಯುವೆಲ್ರೀಸು, ಟೋಟಲ್ ಆಗಿ ಕೆಲವರು ಶ್ರೀಮಂತರು ಪೇಂಟಿಂಗ್ಸ್ ಈ ರೀತಿ ಎಲ್ಲ ಇಟ್ಕೊಂಡಿರ್ತಾರೆ ಕಲೆಕ್ಷನ್ಸ್, ಇವುಗಳಿಂದ ದುಡ್ಡಾಗುವಂತದ್ದು. ಅಥವಾ ಬ್ಯಾಂಕ್ ಎಫ್ ಡಿ ಇಡ್ತು ಅಂತ ಹೇಳಿದ್ರೆ ದುಡ್ಡೇ ದುಡ್ಡನ್ನು ಮಾಡುವಂತದ್ದು ಅಂತ ಕರಿತೀವಿ ಇದನ್ನ. ಇವುಗಳಿಂದ ದುಡ್ಡಾಗುವಂತಹ ಚಾನ್ಸಸ್ ಜಾಸ್ತಿ ಇರ್ತವೆ ಮಿತ್ರರಿಂದ. ಕಟ್ಟ ಕಡೆಯದಾಗಿ ಮೀನ ಲಗ್ನಕ್ಕೆ ಗುರುವಿನ ಗೋಚಾರ ನೋಡೋದಾಯ್ತು ಅಂತ ಹೇಳಿದ್ರೆ, ಗುರು ಮೀನ ಲಗ್ನದವ್ರಿಗೆ ಲಗ್ನ ಮತ್ತು ಹತ್ತನೇ ಮನೆಯ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿ ಟ್ರಾನ್ಸಿಟ್ ಮಾಡ್ತಾ ಇದ್ದಾನೆ. ಇದು ಇವ್ರಿಗೆ ತುಂಬಾ ಒಳ್ಳೆಯ ಕಾಲ. ಯಾಕೆ ಅಂತ ಹೇಳಿದ್ರೆ ಹತ್ತನೇ ಮನೆಯ ಅಧಿಪತಿ ನಾಲ್ಕನೇ ಮನೆಯಲ್ಲಿ ಕುತ್ಕೊಂಡು ಹತ್ತನೇ ಮನೆಯನ್ನ ನೋಡ್ತು ಅಂತ ಹೇಳಿದ್ರೆ ನೀವೀಗಿರುವಂತಹ ಸ್ಥಾನ, ಪೊಸಿಷನ್ ಏನಿದ್ರೆ ಇದನ್ನ ಭದ್ರ ಮಾಡುವಂತದ್ದು, ಇದನ್ನ ಗ್ಯಾರಂಟಿ ಮಾಡುವಂತದ್ದು. ಅದಲ್ಲದೆ ಲಗ್ನಾಧಿಪತಿ ನಾಲ್ಕನೇ ಮನೆಯಲ್ಲಿ ಕುಳಿತುಕೊಂಡಿರೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದಿಷ್ಟು ಪಾಸಿಟಿವ್ ಎನ್ವಿರಾನ್ಮೆಂಟ್ ಅಥವಾ ಡೊಮೆಸ್ಟಿಕ್ ಪೀಸ್ ಇವುಗಳಿಗೆಲ್ಲದನ್ನು ಗುರು ನಾಲ್ಕನೇ ಮನೆಯಲ್ಲಿ ಬಹಳ ಸಮಯ ಮಾಡ್ತಾನೆ. ಇನ್ಫ್ಯಾಕ್ಟ್ ನಿಮ್ಮ ಮನೆಯಲ್ಲಿ ಒಂದು ಚೇಂಜ್ ಅನ್ನ ತಂದ್ಕೊಳ್ಳೋಕೆ ಇದು ಒಳ್ಳೆಯ ಕಾಲ ಅಂತ ಕೂಡ ಕರೀಬಹುದು. ಅದಲ್ಲದೆ ನಿಮ್ಗೊಂದು ಫೇಮು, ನೇಮು, ರೆಕಗ್ನಿಷನ್ ಸೊಸೈಟಿಲಿ ಮಾತ್ರವಲ್ಲ, ಮನೆಯಲ್ಲೂ ಕೂಡ ಅಥವಾ ಮಾಸಸ್ ನಾರ್ಮಲ್ ಜನಗಳ ಮಧ್ಯೆ ಕೂಡ ನಿಮ್ಗೆ ಒಳ್ಳೆಯ ಒಂದು ರೆಕಗ್ನಿಷನ್ ಸಿಕ್ಕುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ ಅಂತ ಕೂಡ ಹೇಳ್ಬೋದು. ಮಿತ್ರರೇ, ಓವರ್ ಆಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಾನು ಆಗ್ಲೇ ಹೇಳ್ದಾಗೆ ನೀವು ಆರ್ಗ್ಯುಮೆಂಟ್ಸ್, ಪೇಪರ್ ವರ್ಕ್ ಇಂತಹ ವಿಷಯಗಳಲ್ಲಿ ಬಹಳ ಹುಷಾರಾಗಿರ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಬುಧನ ಮನೆಗಳಲ್ಲಿ ಗುರುವಿನ ಒಂದು ಟ್ರಾನ್ಸಿಷನ್ ಅಥವಾ ಡ್ಯುಯಲ್ ಸೈನ್ ಅಲ್ಲಿ ಆಗ್ತಿರುವಂತಹ ಟ್ರಾನ್ಸಿಷನ್ ಆಗಿರೋದ್ರಿಂದ ಒಂದ್ ಸ್ವಲ್ಪ ಮನಸ್ಸಿನಲ್ಲಿ ತಳಮಳ, ಡೌಟ್ ಅನ್ನುವಂಥದ್ದು ಇದ್ದೇ ಇರ್ತದೆ. ಅದು ಅಲ್ಲದೆ ಏನು ಪರಿಹಾರ ನೆಗೆಟಿವ್ ಆಗಿರೋರ್ಗೆ ಮಾಡೋದು ಅಂತ ನೋಡ್ತು ಅಂತ ಹೇಳಿದ್ರೆ ಶಿವನ ಆರಾಧನೆ. ಎಲ್ಲಾ ಗುರುವಿನ ಪ್ರಾಬ್ಲಮ್ಗೂ ಮೋಸ್ಟ್ ಸೊಲ್ಯೂಷನ್ ನಮಗೆ ಸಿಕ್ಕುವಂಥದ್ದು ಶಿವನ ಆರಾಧನೆಯಲ್ಲೇ ಸಿಗುವಂಥದ್ದು. ಅದು ಅಲ್ಲದೆ ಎರಡನೆಯದಾಗಿ ನಿಮ್ಮ ಹೈಯರ್ ಅಥಾರಿಟಿ ಯಾರಿರ್ತಾರೆ, ನಿಮ್ಮ ತಂದೆ ಆಗ್ಬೋದು, ನಿಮ್ಮ ಬಾಸಸ್ ಆಗ್ಬೋದು, ಇಂಥವ್ರ ಜೊತೆ ನಯ ನಾಜೂಕು, ಗುರುಗಳ ಜೊತೆ, ಇವ್ರುಗಳ ಜೊತೆ ವ್ಯವಹಾರ ಚೆನ್ನಾಗಿತ್ತು ಅಂತ ಹೇಳಿದ್ರೆ ನಿಮಗೆ ಒಳ್ಳೆಯ ಬೆನಿಫಿಟ್ ಆಗುವಂತದ್ದು ಆಗ್ತಾ ಹೋಗುತ್ತೆ. ಮತ್ತು ಗುರು ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ ಅಂತ ಹೇಳಿದ್ರೆ ಹೈಯೆಸ್ಟ್ ಬ್ರಹ್ಮನನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಆಧ್ಯಾತ್ಮಿಕಕ್ಕೆ, ಅದರಲ್ಲೂ ಶಂಕರಾಚಾರ್ಯರು ಬರೆದಿರುವಂತಹ ಕೆಲವೊಂದಿಷ್ಟು ಪುಸ್ತಕಗಳು ಸುಲಭವಾಗಿ ಓದಿ ಅರ್ಥ ಮಾಡ್ಕೊಳ್ಳುವಂತದನ್ನ ಓದ್ತು ಅಂತ ಹೇಳಿದ್ರೆ ನಿಮಗೂ ಕೂಡ ನಿಮ್ಮ ಪರಿಸ್ಥಿತಿಯನ್ನ ಫೈಟ್ ಮಾಡೋದಕ್ಕೆ ಅಥವಾ ಡೀಲ್ ಮಾಡೋದಕ್ಕೆ ಗುರು ಒಳ್ಳೆಯ ಜ್ಞಾನವನ್ನ ಕೊಡ್ತಾನೆ ಅಂತ ಹೇಳ್ಬೋದು. ಮತ್ತು ಇನ್ ಜನರಲ್ ಆಗಂತೂ ಎಲ್ಲಾ ಗುರುಗಳ ಆರಾಧನೆ ಇದ್ದೇ ಇದೆ, ನೀವು ಮಾಡೇ ಮಾಡ್ಬೋದು. ದತ್ತಾತ್ರೇಯರಾಗ್ಬೋದು, ರಾಘವೇಂದ್ರ ಸ್ವಾಮಿಗಳಾಗ್ಬೋದು, ಸಾಯಿಬಾಬಾ ಆಗ್ಬೋದು, ಅಥವಾ ನೀವು ಯಾರು ಲೋಕಲ್ ಅಲ್ಲಿ ನಿಮ್ಮ ಗುರುಗಳನ್ನ ನಂಬ್ಕೊಂಡಿರ್ತೀರ ಅಂತವರ ಆರಾಧನೆಗೆ ಇದು ಒಳ್ಳೆಯ ಸಮಯ ಅಂತ ಕೂಡ ಹೇಳ್ಬೋದು. ಆದ್ರೆ ರಾಹು ಗುರುವನ್ನ ನೋಡ್ತಾ ಇರೋವರೆಗೂ ಯಾವುದೇ ರೀತಿಯಾದಂತಹ ಸುಲಭವಾಗಿ ದುಡ್ಡು ಸಿಕ್ಕುತ್ತೆ ಅಂತ ಹೇಳಿ ಯಾವುದೇ ಕಾರ್ಯಕ್ಕೂ ದಯವಿಟ್ಟು ಕೈ ಹಾಕ್ಬೇಡಿ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.